ಓಂ ದುಮ್ ದುರ್ಗಾಯ ನಮಃ. ಎಲ್ಲರಿಗೂ ನಮಸ್ಕಾರ. Welcome back to my channel. I hope ಪ್ರತಿಯೊಬ್ಬರು ಕೂಡ ಚೆನ್ನಾಗಿದ್ದೀರಾ. ಸೊ ಇವತ್ತಿನ ಟಾಪಿಕಲ್ಲಿ ನಾನು ನಿಮ್ಮ ಪರ್ಸನಿನ current energies ಏನಿದೆ ಅಂತ ಚೆಕ್ ಮಾಡೋದಕ್ಕೆ ಹೊರಟಿದ್ದೀನಿ. So yeah, let's start with your reading. ಅಕಸ್ಮಾತ್ ಪರ್ಸ್ನಲ್ ರೀಡಿಂಗ್ ಬೇಕು ಅಂತಂದರೆ ತಮ್ನೇಲಲ್ಲಿ ನಿಮಗೆ ನಂಬರ್ ಸಿಗುತ್ತೆ. ಇಲ್ಲ ನಿಮಗೆ ಜಸ್ಟ್ ಒನ್ ಕಾರ್ಡ್ ರೀಡಿಂಗ್ ಬೇಕು ಅಂತಂದರೆ ನನ್ನ ನಂಬರ್ ಏನಿದೆ ತಮ್ನೇಲಲ್ಲಿ ಅದಕ್ಕೆ ನಿಮ್ಮ ಒಂದು ಪೇಮೆಂಟ್ ಜೊತೆಗೆ ಸ್ಕ್ರೀನ್ಶಾಟ್ನ ಕಳಿಸಿ. ನೂರ ಹನ್ನೊಂದು ರೂಪಾಯಿಗೆ ಬರೀ ಒನ್ ಕಾರ್ಡ್ ರೀಡಿಂಗ್ ಮಾತ್ರ, ಒಂದು ಪ್ರಶ್ನೆಗೆ ಮಾತ್ರ ನಿಮಗೆ ಉತ್ತರ ಸಿಗುತ್ತೆ. So let's start. And also guys, ಸ್ವಲ್ಪ ಕಾಮೆಂಟ್ ಮಾಡ್ಬೇಕಾದ್ರೆ ಯಾರಿಗೆ ಮಾಡ್ತಾ ಇದ್ದೀರಾ, ಅವ್ರು ಏನು ಕೆಲಸ ಮಾಡ್ತಾಯಿದ್ದಾರೆ, ಅವ್ರು ಏನು ಎತ್ತು ಅಂತ ತಿಳ್ಕೊಂಡು ಮಾಡಿ. ಈ ಕೆಲವೊಬ್ರು ಎಷ್ಟು ವಲ್ಗಾರ ಕಮೆಂಟ್ ಮಾಡಿರ್ತೀರ ಅಂದರೆ, ಆ್ಯಂಡ್ ಆಲ್ಸೋ ನನ್ನ ವೀಡಿಯೋದಲ್ಲಿ ನೆಗೆಟಿವ್ ಪೀಪಲ್ಗೆ ಅಥವಾ ನನ್ನ ಒಂದು ಚಾನಲಲ್ಲಿ ನೆಗೆಟಿವ್ ಪೀಪಲ್ನ ನಾನು ಎಂಟರ್ ಮಾಡಲ್ಲ. ಇಲ್ಲಿ ಯಾರೂ ನಿಮಗೆ ಬಂದು ಇಲ್ಲಿ ಫೋರ್ಸ್ ಮಾಡ್ತಾ ಇಲ್ಲ ವೀಡಿಯೋ ನೋಡಲೇಬೇಕು, ವೀಡಿಯೋ ನೋಡಿ ಅಂತ. ಇದು ನಿಮ್ಮ ನಿಮ್ಮ ಇಷ್ಟದ ಪ್ರಕಾರ ಅಥವಾ ನಿಮಗೆ ರೆಸೊನೇಟ್ ಆಗುತ್ತೆ ಅಂತ ನೋಡ್ತಾ ಇರ್ತೀರ. ಅಕಸ್ಮಾತ್ ರೆಸೊನೇಟ್ ಆಗಲಿಲ್ವಾ ಬಿಟ್ಬಿಡಿ, ಬೇರೆ ಯಾರ್ದಾರು ನೋಡ್ಕೊಳ್ಳಿ. ಅದು ಬಿಟ್ಬಿಟ್ಟು ತುಂಬ ವಲ್ಗಾರಾಗಿ ಮಾಡೋದು ನಾನು ನಾನು ಮಾಡೋದಿಷ್ಟೇ. ನೀವೇನಾದ್ರು ನನಗೆ ಬ್ಯಾಡ್ ಕಮೆಂಟ್ ಹಾಕಿದ್ರೆ ಸ್ಕ್ರೀನ್ಶಾಟ್ ತೆಗಿತೀನಿ, ಜನಗಳಿಗೆ ಬಿಡ್ತೀನಿ. ಯಾರೆಲ್ಲ ನನ್ನ ಪ್ರೀತಿ ಪಡ್ತೀರ, ಯಾರ್ಯಾರಿಗೆಲ್ಲ ನನ್ನ ಇಷ್ಟ ಅವರೇ ನೀವು ಆ ಕಮೆಂಟ್ಸ್ಗಳಿಗೆ ಉತ್ತರ ಕೊಡಿ. ನಾನು ಕಂಪ್ಲೀಟ್ ನಿಮಗೆ ಬಿಟ್ಬಿಟ್ಟಿದ್ದೀನಿ. ಯಾರು ಏನು ಕಮೆಂಟ್ ಮಾಡ್ತಾರೋ ಅವರಿಗೆ ನೀವು ಏನು ಬೇಕಾದ್ರೂ ಹೇಳ್ಬೋದು. ಸ್ಕ್ರೀನ್ಶಾಟ್ ತೆಗೆದು ನಾನು ಹಾಕ್ತೀನಿ ಅಷ್ಟೇ. Because ನಾವು ಮಾಡ್ತಾ ಇರೋದು ಒಂದು ಡಿವೈನ್ ಜೊತೆ ಕನೆಕ್ಟಾಗಿ, ಒಂದು ದೈವ ಭಕ್ತಿ ಜೊತೆ ಕನೆಕ್ಟಾಗಿ ನಾವು ಇದು ಮಾಡ್ತಾ ಇರ್ತೀವಿ. ನಮ್ಗಳ ಹತ್ರ ಶಾಪ ನಿಜವಾಗ್ಲೂ ಒಳ್ಳೇದಲ್ಲ. ಯಾರ್ಯಾರೆಲ್ಲ ದೇವ್ರ ಕೆಲಸ ಮಾಡ್ತಾ ಇರ್ತಾರೆ, ಯಾರ್ಯಾರೆಲ್ಲ ಡಿವೈನ್ ಎನರ್ಜಿ ಜೊತೆ ತುಂಬ ಕನೆಕ್ಟ್ ಆಗಿರ್ತಾರೆ, ಅವರ ಶಾಪ ಒಳ್ಳೇದಲ್ಲ. ಸೊ ಹುಷಾರಾಗಿರಿ. ನನ್ನ ಹತ್ರ ಅಂತಲ್ಲ, ಯಾವ ಒಂದು ಟ್ಯಾರೋ ಚಾನಲ್ ಆಗಲಿ ಅಥವಾ ಯಾವ ಒಂದು ಆಸ್ಟ್ರಾಲಜಿ ಚಾನಲ್ ಆಗಲಿ ಅಥವಾ ಯಾರೇ ಒಂದು ಡಿವೈನ್ ರಿಲೇಟೆಡ್ ಆಗಿ ಏನು ಕೆಲಸ ಮಾಡ್ತಾ ಇದ್ದಾರೆ, ಯಾರಿಗೂ ಯಾವತ್ತೂ ಕೆಟ್ಟದಾಗಿ ಕಮೆಂಟ್ ಹಾಕಬೇಡಿ. ಅದು ನಿಮಗೆ ಒಳ್ಳೇದಲ್ಲ, ಅವರ ಶಾಪ ಒಳ್ಳೇದಲ್ಲ ಹೇಳ್ತಾ ಇದ್ದೀನಿ, ಓಕೆನಾ? ಆ್ಯಂಡ್ ಆಲ್ಸೋ ತು ಮೂರು ಜನ ಏನೋ ನನ್ನ ಸಪೋರ್ಟಿವ್ ಆಗಿ ಕಮೆಂಟ್ ಮಾಡಿದ್ದೀರಾ ಸ್ಕ್ರೀನ್ಶಾಟ್ಗೆ, ತುಂಬ thank you so much. ಒಂದು ಕೃಷ್ಣ ಅಂತ, ಇನ್ನೊಂದು ನನಗೆ ಹೆಸರು ಮರ್ತೋಗಿದೆ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹೆಸರು ಹೇಳ್ಬಿಟ್ಟು ನಾನು ನಿಮಗೆ thanks ಖಂಡಿತವಾಗ್ಲೂ ಹೇಳ್ತೀನಿ. So thank you so much. ನನಗೆ ತುಂಬ ಖುಷಿ ಆಯಿತು, because ನೀವು ನನ್ನ ಜೊತೆ ಕನೆಕ್ಟ್ ಆಗಿರೋದ್ರಿಂದ ಅದು ನನಗೆ ತುಂಬ ಇಷ್ಟ ಆಯಿತು. ನೀವು ಕಮೆಂಟ್ ಮಾಡಿ, ತಲೆ ತಲೆ ಕೆಡಿಸ್ಕೊಬೇಡಿ, ನಮಗೆ ನೀವು ನೀವು ಇಷ್ಟ ಅಥವಾ ನಿಮ್ಮ ಮಾಡುವ ವೀಡಿಯೋಸ್ ನಮಗೆ ತುಂಬ ಇಷ್ಟ ಅಂತ. Thank you so much. ನಿಮ್ಗಳಿಗೋಸ್ಕರ ನನ್ನ ವೀಡಿಯೋಸ್ ಪ್ರತಿದಿನ ಬರ್ತಾನೆ ಇರುತ್ತೆ, ಓಕೆನಾ? So let's start with the reading. So ನಿಮ್ಮ ಪರ್ಸನಿನ current energies ಏನಿರುತ್ತೆ. ಸೊ ಹಾಗಾಗಿ ಸ್ವಲ್ಪ ಮೂಡ್ ಆಫ್ ಆಗಿರೋದ್ರಿಂದ ಇವತ್ತು ವೀಡಿಯೋಸ್ ಲೇಟಾಗಿ ಬರ್ತಿದೆ. ಆ್ಯಂಡ್ ಆಲ್ಸೋ ವಾಯ್ಸ್ ಕೂಡ ಡಲ್ ಇದೆ. ನಾವು ಏನಕ್ಕೋಸ್ಕರ ಮಾಡ್ತೀವಿ, ಯಾರಿಗೋಸ್ಕರ ಮಾಡ್ತೀವಿ ಎಷ್ಟು, because ಯಾರು ನನ್ನ ಒಂದು ಇದಕ್ಕೆ ಏನು ಚಾನಲ್ದು ಇದಕ್ಕೆ ಹೋಗ್ಬಿಟ್ಟು ನೋಡಿ, ಪೋಸ್ಟ್ ಹಾಕಿದ್ದೀನಿ ನಾನು, ಫೋಟೋ ಹಾಕಿದ್ದೀನಿ ನಾನು. ಸೊ ಚಾನಲ್ ಪೋಸ್ಟ್ಸಿಗೆ ಹೋಗ್ಬಿಟ್ಟು ನೋಡಿ, ಗೊತ್ತಾಗುತ್ತೆ ಏನು ಕಮೆಂಟ್ ಮಾಡ್ಯಾರಂತ. ತ್ರೀ ಕಮೆಂಟ್ಸ್ ಇತ್ತು, ಆ ಮೂರು ಕಮೆಂಟ್ನು ಕೂಡ ನಾನು ಹಾಕಿದ್ದೀನಿ. ಯಾರೋ ಪಾಪ ಭೂಮಿ ಅನ್ನೋರು ಮಾಡೋಕ್ಕೆ ಬೇರೆ ಬದುಕಿಲ್ಲ ಅನಿಸುತ್ತೆ, ಸೊ ಬೇರೆಯವರ ಚಾನಲಲ್ಲಿ ಬಂದು ಕಮೆಂಟ್ ಹಾಕೋದವ್ರ ಕೆಲಸ ಅನಿಸುತ್ತೆ ಅಲ್ವಾ ಭೂಮಿಯವರೇ? ವಿಡಿಯೋ ನೋಡ್ತಾ ಇದ್ರು ಇದು ನಿಮಗೇನೆ. ಇನ್ನು ನೀವು ನನ್ನ ವಿಡಿಯೋದಲ್ಲಿ ಕಮೆಂಟ್ ಮಾಡೋದಕ್ಕಾಗಲ್ಲ ಬಿಡಿ, ಆಗ ಲೈಕ್ ನೀವು ಮಾಡಿದ್ರು ಅದು ಬ್ಲಾಕ್ ಆಗುತ್ತೆ, ಓಕೆನಾ? So yeah, thank you so much. ಆ ದೇವರ ಆಶೀರ್ವಾದ ನಿಮ್ಮಲ್ಲಿರಲಿ ಅಂದ್ಕೊಳ್ತೀನಿ. So let's start with your reading.
Okay. Hmm. Okay, as I can see ಇಲ್ಲಿ ಒಂದು ಫೀಮೇಲ್ ಎನರ್ಜಿ ಏನಿದೆ ಆ್ಯಕ್ಷನ್ ತೊಗೊಳ್ತಾ ಇದ್ದೀರಾ ನಿಮ್ಮ ಪರ್ಸನ್ ಕಡೆಗೆ. ಇಲ್ಲಿ ಯಾರ್ಯಾರೆಲ್ಲ ಫೆಮಿನೈನ್ ಇದ್ದೀರಾ ಅಥವಾ ಒಂದು ಮೇಲ್ ಪರ್ಸನ್ ಇದ್ರೂ ಕೂಡ ನಿಮ್ಮ ಒಂದು ಫೆಮಿನೈನ್ ಎನರ್ಜೀಸ್ ತುಂಬ ಸ್ಟ್ರಾಂಗಾಗಿ ಕಾಣಿಸ್ತಾ ಇದೆ, ತುಂಬ ಎದ್ದು ಬರ್ತಾ ಇದೆ ನಿಮ್ಮ ಒಂದು ಫೆಮಿನೈನ್ ಎನರ್ಜೀಸ್ ಅನ್ನೋದು. ಓಕೆನಾ? ಸೊ ಇಲ್ಲಿ ನಿಮ್ಮ ಲೈಕ್ ರಿಲೇಷನ್ಶಿಪ್ಪನ್ನು ಎನರ್ಜಿ ನೋಡೋದಾದರೆ ತುಂಬ ವೇಗವಾಗಿ ಲೈಕ್ ಎಲ್ಲ ನಡೀತಾ ಇದೆ, ತುಂಬ ಕ್ವಿಕ್ಕಾಗಿ ಎಲ್ಲ ನಡೀತಾ ಇದೆ. ಇದ್ರೆ ಕಂಪ್ಲೀಟ್ ನೋ ಕಾಂಟ್ಯಾಕ್ಟಲ್ಲಿ ಇರ್ತೀರ, ಇಲ್ಲ ಅವ್ರು ಕಾಂಟ್ಯಾಕ್ಟ್ ಮಾಡಿದಾಗಲೂ ಏನೋ ಒಂದು ಜಗಳ ಅಥವಾ ಏನೋ ಒಂದು ಕಿರಿಕಿರಿ, ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಅವ್ರು ನಿಮಗೆ ಬಾಯಿಗೆ ಬೇಕಾದಂಗೆ ಹೇಳೋದು, ಇಲ್ಲ ನೀವು ಅವ್ರಿಗೆ ಬಾಯಿ ಬೇಕಾದಂಗೆ ಹೇಳೋದು, ಈ ಥರ ಎಲ್ಲ ನಡೀತಾ ಇದೆ. ಒಂದು ಟಾಕ್ಸಿಕ್ ರಿಲೇಷನ್ಶಿಪ್, ಟಾಕ್ಸಿಕ್ ಸಿಚುಯೇಷನ್ ಇಲ್ಲಿ ನಡೀತಾ ಇದೆ. ಇಲ್ಲಿ ಕೆಲವೊಬ್ರು ಮೂವ್ ಆನ್ ಆಗೋದಕ್ಕೂ ಟ್ರೈ ಮಾಡ್ತಾ ಇದ್ದೀರಾ, ನಿಮ್ಮ ಪರ್ಸನಿಂದ ಕಂಪ್ಲೀಟಾಗಿ ಮೂವ್ ಆನ್ ಆಗಬೇಕು, ಯಾವುದೇ ಕಾರಣಕ್ಕೂ ಇದು ಬೇಡ, ಇದು ಸೆಟ್ ಆಗ್ತಾ ಇಲ್ಲ ಅಂತ, ಅಥವಾ ನಿಮ್ಮ ಪರ್ಸನ್ ಕೂಡ ಕಂಪ್ಲೀಟಾಗಿ ಮೂವ್ ಆನ್ ಆಗಿದ್ದಾರೆ. ಸೊ ನಿಮಗೆಲ್ಲೋ ಒಂದು ಕಡೆ ಈ ಪರ್ಸನ್ ನನಗೆ ತುಂಬ ಅನ್ಯಾಯ ಮಾಡಿದ್ರು ಅನ್ನೋದೊಂದು ಎನರ್ಜೀಸಲ್ಲಿ ನೀವು ಇದ್ದೀರಾ. ನನಗೆ ಅನ್ಯಾಯ ಆಗಿದೆ ಅಂತಂದರೆ ನನ್ನ ಕಂಪ್ಲೀಟಾಗಿ ಯೂಸ್ ಮಾಡ್ಕೊಂಡು ಬಿಟ್ಬಿಟ್ರು ಅನ್ನೋ ಒಂದು ಎನರ್ಜೀಸಲ್ಲಿ ಕೂಡ ನೀವು ಇದ್ದೀರಾ. ಸೊ ಆ ಒಂದು ಸಿಚುವೇಶನ್ ಈ ಒಂದು ಲೈಕ್ ಕರೆಂಟ್ಲಿ ನಡೀತಾ ಇದೆ. ನಿಮ್ಮ ಪರ್ಸನ್ ಮೈಂಡಲ್ಲಿ ನೋಡ್ರೆ ತುಂಬ ಅಂದರೆ ತುಂಬ ಡಿಪ್ರೆಸ್ ಆಗಿದ್ದಾರೆ, ಅವರ ಎನರ್ಜಿ ತುಂಬ ಲೋ ಆಗಿದೆ. They are not in a good mood. ಓಕೆನಾ? ಅವ್ರು ಏನು ಅವರ ಜೀವನದಲ್ಲಿ ಲೈಕ್ ಸ್ವಂತ ಒಂದು ಜೀವನದಲ್ಲಿ ಅವ್ರು ಏನು ಕಳ್ಕೊಂಡಿದ್ದಾರೆ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಅಂತಂದರೆ ಅವ್ರು ಏನು ಥರ್ಡ್ ಪಾರ್ಟಿ ಸಿಚುವೇಶನಲ್ಲಿದ್ದರು, ಆ ಥರ್ಡ್ ಪಾರ್ಟಿ ಮತ್ತು ಇವರ ಮಧ್ಯೆ ಸ್ವಲ್ಪ ಕ್ಲ್ಯಾಶಸ್ ಏನಾಗಿದೆ ಅಥವಾ ಏನೋ ಒಂದು ತೊಂದರೆ ಆಗಿರೋದ್ರಿಂದ ಇಲ್ಲಿ ಅವ್ರು ಅದ್ರ ಬಗ್ಗೆ ತುಂಬ ಡಿಪ್ರೆಸ್ ಆಗಿದ್ದಾರೆ. ಇಲ್ಲಿ ನೀವೇನು ವೇಟ್ ಮಾಡ್ತಾ ಇದ್ದೀರಾ ಅದ್ರ ಬಗ್ಗೆ ಅವ್ರು ಯೋಚನೆ ಮಾಡ್ತಾ ಇಲ್ಲ. ಇಲ್ಲಿ ನೀವು ವೇಟ್ ಮಾಡ್ತಾ ಇದ್ದೀರಾ ಅಥವಾ ನೀವು ಅವರಿಗೋಸ್ಕರ ತುಂಬ ಎಫರ್ಟ್ ಹಾಕೋದಕ್ಕೆ ರೆಡಿ ಇದ್ದೀರಾ ಅಥವಾ ನೀವು ಅವರಿಗೋಸ್ಕರ ಎಲ್ಲನೂ ಮಾಡೋದಕ್ಕೆ ರೆಡಿ ಇದ್ದೀರಾ ಅಂದರೂ ಕೂಡ ಅವ್ರು ನಿಮ್ಮ ಕಡೆ ತಿರುಗೂ ನೋಡ್ತಾ ಇಲ್ಲ. ಬಟ್ ಆ ಪರ್ಸನ್ ಏನೋ ಅಂದರು ಅಂತ ಹೇಳ್ಬಿಟ್ಟು ಅವರ ಜೀವನದಲ್ಲಿ ಎಲ್ಲ ಮುಗ್ದೋಯ್ತು ಅನ್ನೋ ರೀತಿಯಾಗಿ ಆ ಥರ್ಡ್ ಪರ್ಸನ್ ಜೊತೆ ಅವ್ರು ತುಂಬ ಡಿಪ್ರೆಸ್ ಆಗಿದ್ದಾರೆ. ಓಕೆನಾ? ಕಂಪ್ಲೀಟಾಗಿ ಇನ್ ಲೈಕ್ ಎಲ್ಲ ಮುಗ್ದೋಯ್ತು, ನನ್ನ ಜೀವನದಲ್ಲಿ ಇನ್ನೇನೋ ಬಾಕಿ ಇಲ್ಲ ಅನ್ನೋ ಒಂದು ರೇಂಜ್ಗೆ ಡಿಪ್ರೆಷನ್ನಿಗೆ ಹೋಗಿದ್ದಾರೆ. ತುಂಬ ಜನ ಇಲ್ಲಿ ಏನು ಏನೇನೆಲ್ಲ ಅಡಿಕ್ಷನ್ ಈ ಥರ ಎಲ್ಲ ಸ್ಟಾರ್ಟ್ ಆಗ್ತದೆ ಕರೆಂಟ್ಲಿ, ಅಥವಾ ಏನೋ ಒಂದು ಕುಡಿದು ಗಲಾಟೆ ಮಾಡ್ಕೊಳ್ಳೋದು ಈ ಥರ ಎಲ್ಲ ನಡೀತಾ ಇದೆ. ಇಫ್ ಅವರು ಫೀಮೇಲ್ ಆಗಿದ್ದರು ಕೂಡ ಅವರು ಕೂಡ ಕಂಪ್ಲೀಟ್ ಸ್ಯಾಡಾಗಿ ಕಂಪ್ಲೀಟ್ ಹತ್ಕೊಂಡು ಮಾಡಿಕೊಂಡು ಅವ್ರ ಥರ್ಡ್ ಪರ್ಸನ್ ಹತ್ರ ಬೇಡ್ಕೊಂಡು ಈ ಥರ ಎಲ್ಲ ನಡೀತಾ ಇದೆ. ಓಕೆನಾ? ಇಲ್ಲಿ ನಿಮ್ಮ ಹತ್ರ ಅವ್ರು ಬಂದರೆ ಸಾಕು ಅಂತ ನೀವು ಕಾಯ್ತಾ ಇದ್ದೀರಾ, ಅಥವಾ ನಿಮ್ಮ ಹತ್ರ ಬರೀ ಅವ್ರು ಬಂದರೆ ಸಾಕು, ಅವ್ರು ಏನೋ ಅವ್ರು ಎಫರ್ಟ್ ಹಾಕೋದು ಬೇಡ, ಏನೋ ಬೇಡ, ನೀವು ಕಂಪ್ಲೀಟಾಗಿ ಎಲ್ಲ ನೋಡ್ಕೊಳ್ತೀರಾ. ಬಟ್ ಸ್ಟಿಲ್ ಆ ಪರ್ಸನ್ಗೆ ಏನು ಅಂತಂದರೆ ಥರ್ಡ್ ಪರ್ಸನ್ ಜೊತೆನೇ ಎಲ್ಲ ಒಂದು ಚೆನ್ನಾಗಿರಬೇಕು ಅಂತ. ಇನ್ನು ಅವ್ರ ಮನ್ಸು ಏನು ಹೇಳ್ತಾ ಇದೆ ಅಂತಂದರೆ, ಅವ್ರ ಮೈಂಡ್ ಆ ಪರ್ಸನ್ ಕಡೆ ಇದ್ದರೂ ಕೂಡ ಅವ್ರ ಮನ್ಸು ಏನು ಹೇಳ್ತಿದೆ ಅಂತಂದರೆ, ಈ ಒಂದು ಲಾಂಗ್ ಟರ್ಮ್ ರಿಲೇಷನ್ಶಿಪ್ಪಲ್ಲಿ ನಾನು ಏನಿದೆ ಈ ಪರ್ಸನ್ ಜೊತೆ ಇಲ್ಲಿದ್ದಿದ್ರೆ ನಾನು ಚೆನ್ನಾಗಿರ್ತಿತ್ತು ಅಥವಾ ನಿಮ್ಮ ಜೊತೆನೇ ನಾನು ಖುಷಿಯಾಗಿರ್ತಿದ್ದೆ ಅನ್ನೋದು ಒಂದು ಅವರ ಮನಸ್ಸಲ್ಲಿ ಹೇಳ್ತಾ ಇದೆ. ಪ್ರತಿಯೊಂದು ತಪ್ಪು ಸರಿನೇ ಹೇಳ್ತಾಯಿದ್ರು, ಅಥವಾ ನಾನು ಏನೇ ತಪ್ಪು ಮಾಡಿದ್ರು ಅಥವಾ ನಮ್ಮಿಬ್ಬರ ರಿಲೇಷನ್ಶಿಪ್ಪಲ್ಲಿ ಏನೇ ತಪ್ಪಿದ್ರು ಅಥವಾ ಏನೇ ಒಂದು ಜಗಳ ಆಗಿದ್ರು ಕೂಡ ನೀವು ಅವ್ರನ್ನ ಬಿಟ್ಕೊಡ್ತಾ ಇರ್ಲಿಲ್ವಂತೆ. ನೀವು ಕಂಪ್ಲೀಟ್ ಒಂದು ಎಫರ್ಟ್ ಹಾಕ್ತಾ ಇದ್ರಂತೆ, ಕಂಪ್ಲೀಟ್ ಒಂದು ಎನರ್ಜೀಸ್ ನಿಮ್ಮ ಕಡೆಯಿಂದ ಹೋಗ್ತಾ ಇತ್ತಂತೆ. ಅವ್ರನ್ನ ಪ್ರತಿ ಸಲ ಕ್ಷಮಿಸ್ತಾ ಇದ್ದಂತೆ, ಒಂದು ಲೈಕ್ ಒಂದು ದೊಡ್ಡವ್ರ ಸ್ಥಾನದಲ್ಲಿ ನಿಂತು ಪ್ರತಿಯೊಂದು ಗೈಡ್ ಮಾಡ್ತಾ ಇದ್ರಂತೆ. ಅಕಸ್ಮಾತ್ ನಿಮ್ಮ ಪರ್ಸನ್ ಮೇಲ್ ಆಗಿದ್ರೆ ನೀವು ಅವರು ನಿಮ್ಮನ್ನು ಒಂದು ತಾಯಿ ರೂಪದಲ್ಲಿ ನೋಡ್ತಾ ಇದ್ದಾರೆ. ಅಕಸ್ಮಾತ್ ನಿಮ್ಮ ಪರ್ಸನ್ ಏನಾದ್ರು ಫೀಮೇಲ್ ಆಗಿದ್ದರೆ ಅವರು ನಿಮ್ಮನ್ನು ಒಂದು ಗುರುಗಳು ಅಥವಾ ಒಂದು ಎಲ್ಡರ್ ಪರ್ಸನ್ ಲೈಕ್ ಒಂದು ತಂದೆ ಸ್ಥಾನದಲ್ಲಿ ಇಟ್ಟು ನೋಡ್ತಾ ಇದ್ದಾರೆ. ಕಂಪ್ಲೀಟಾಗಿ ಎಲ್ಲನೂ ಕೂಡ ನೀವು ಅವ್ರಿಗೆ ಏನೂ ತೊಂದರೆ ಆಗ್ದಂಗೆ ನೀವು ಎಲ್ಲನೂ ನೋಡ್ಕೊಳ್ತಾ ಇದ್ರಂತೆ. ಅದು ತುಂಬ ನೆನೆಸ್ಕೊಳ್ತಾ ಇದ್ದಾರೆ, ಅವ್ರ ಮನಸ್ಸಲ್ಲಿ ಅದು ಫೀಲ್ ಬರ್ತಾ ಇದೆ. ಕಂಪ್ಲೀಟಾಗಿ ಏನೇ ಆಗಿದ್ರೂ ಕೂಡ ಫಸ್ಟು ಯಾರು ಏನೇ ಬಂದರೂ ಫಸ್ಟು ನಿಮ್ಮನ್ನ ಫೇಸ್ ಮಾಡಬೇಕಿತ್ತಂತೆ, then ಅವ್ರನ್ನ ಫೇಸ್ ಮಾಡಬೇಕಿತ್ತಂತೆ. ಅದೇ ಇವಾಗ ಅವ್ರ ಮನಸ್ಸಲ್ಲಿ ಇದೆ. ಓಕೆ, ಈ ಪರ್ಸನ್ ನನಗೋಸ್ಕರ ತುಂಬ ಅಂದರೆ ತುಂಬ ಇಲ್ಲಿ ನನಗೆ ಲೈಕ್ ಪ್ರೊಟೆಕ್ಟ್ ಮಾಡ್ತಾಯಿದ್ರು, ಅದೊಂದು ಏನು ವರ್ಡ್ ತುಂಬ ಬರ್ತಾಯಿದೆ. ನೀವು ಅವ್ರನ್ನ ತುಂಬ ಪ್ರೊಟೆಕ್ಟ್ ಮಾಡಿದರೆ ಅಥವಾ ಅವರು ನಿಮ್ಮ ಅಂಡರ್ ತುಂಬ ಪ್ರೊಟೆಕ್ಟೆಡ್ ಆಗಿ ಫೀಲ್ ಮಾಡ್ತಾಯಿದ್ರು ಅನ್ನೋದು. And also long term relationship ಕೂಡ ಇತ್ತು ನಿಮ್ಮಿಬ್ರದ್ದು, ಓಕೆನಾ. ಏನೇ ಕೋಪ ಇದ್ರು ಏನೇ ತಪ್ಪಿದ್ರು ನೀವೇ ಫರ್ಗಿವ್ ಮಾಡ್ತಾಯಿದ್ರಿ, ನೀವು ಕ್ಷಮಿಸಿ ಅವ್ರಿಗೂ ಕೂಡ ತಾಳ್ಮೆ ಮಾಡ್ತಾಯಿದ್ರಿ. ಇಲ್ಲಿ ಇಬ್ಬರು ಮಧ್ಯೆ ಜಾಸ್ತಿ ಒಂದು ಏನು ಕಿತ್ತಾಟ ಜಗಳ ಅನ್ನೋದು ಇರಲಿಲ್ಲ, ಓಕೆನಾ. ಕಂಪ್ಲೀಟ್ ಫರ್ಗಿವ್ನೆಸ್, ಮೇ ಬಿ ನೀವು ಹತ್ರ ಫರ್ಗಿವ್ ಮಾಡಿ ಮಾಡಿನೇ ಈ ಪರ್ಸನ್ ಇವಾಗ ಇಲ್ಲಿಗೆ ಬಂದು ನಿಂತಿರೋದು, ಈ ಮಟ್ಟಿಗಾಗಿರೋದು ರಿಲೇಷನ್ಶಿಪ್, ಓಕೆನಾ. ಬಟ್ ಯಾಕೆ ಅವ್ರು ನಿಮ್ಮ ಕಡೆಗೆ ಬರ್ತಾ ಇಲ್ಲ, ಏನಕ್ಕೆ ಅಷ್ಟು ಒಂದು ಹೆಸಿಟೇಷನ್ ಇದೆ ಅಂತ ನೋಡೋದಾದರೆ, ಅವರು ಏನು ಯೋಚನೆ ಮಾಡ್ತಿದ್ದಾರೆ ಅಂತಂದರೆ ನಿಮ್ಮ ಕಡೆಗೆ ಅಥವಾ ನಿಮ್ಮ ಜೊತೆ ಒಂದು ರಿಲೇಷನ್ಶಿಪ್ ಏನಿದೆ ಕಂಪ್ಲೀಟಾಗಿ ಕಟ್ ಆಫ್ ಆಗಿದೆ, ಕಂಪ್ಲೀಟಾಗಿ ಎಂಡ್ ಆಗಿದೆ, ಇಲ್ಲಿ ಮತ್ತೆ ಇಲ್ಲಿ ಬರೋಕ್ಕೆ ಸಾಧ್ಯ ಇಲ್ಲ, ಅಥವಾ ಅವ್ರು ಬಂದರೂ ಕೂಡ ನಿಮ್ಮ ಜೊತೆ ನೀವು ಮತ್ತೆ ಅವ್ರಿಗೆ ಚಾನ್ಸ್ ಕೊಡಲ್ಲ ಅನ್ನೋ ಒಂದು ಮೈಂಡ್ಸೆಟ್ಟಲ್ಲಿದ್ದಾರೆ. ಇದೆಲ್ಲ ಮುಗ್ದೋಗಿದೆ, ಇಲ್ಲಿ ಏನೂ ಬಾಕಿ ಇಲ್ಲ, ಇನ್ನು there is nothing left, ನಾನೇ ನನ್ನ ಕೈಯಾರೆ ಎಲ್ಲ ಮುಗಿಸ್ಬಿಟ್ಟಿದ್ದೀನಿ, ನಾನು ನನ್ನ ಜೀವನದಲ್ಲಿ ಹೊಸ್ದಾಗಿ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಆಲ್ಸೋ ನನ್ನ ಪರ್ಸನ್ ಕೂಡ ಅವರ ಒಂದು ಲೈಫಲ್ಲಿ ಎಲ್ಲ ಕಟ್ ಆಫ್ ಮಾಡಿ ಅಥವಾ ಎಲ್ಲ ಕಂಪ್ಲೀಟಾಗಿ ಎಂಡ್ ಮಾಡಿ ಅವ್ರ ಜೀವನದಲ್ಲಿ ಅವ್ರು ಮುಂದುವರಿತಾ ಇದ್ದಾರೆ. ಅವ್ರ ಜೀವನದಲ್ಲಿ ಒಂದು ಹೊಸ ಜರ್ನಿ ಸ್ಟಾರ್ಟ್ ಆಗಿದೆ ಅಂತಂದರೆ ನಿಮ್ಮ ಜರ್ನಲ್ಲಿ ಜರ್ನಿಲಿ ಅವ್ರು ಯಾರೋ ಒಂದು ಲೈಕ್ ಬೇರೆಯವರು ಎಂಟರ್ ಆಗಿದ್ದಾರೆ ಅಂತ ಅವ್ರಿಗೆ ಅನ್ನಿಸ್ತಾ ಇದೆ, ಓಕೆನಾ. So that is what they think. ನಿಮ್ಮ ಲೈಫಲ್ಲಿ ಬೇರೆ ಯಾರೋ ಬಂದಿದ್ದಾರೆ ಅಂತ ಅವ್ರಿಗೆ ಅನ್ನಿಸ್ತಾ ಇದೆ. ಕಂಪ್ಲೀಟಾಗಿ ನೀವು ಚೇಂಜಸ್ ಆಗಿದ್ದೀರಾ, ನಿಮ್ಮ ಲೈಫಲ್ಲಿ ಕಂಪ್ಲೀಟಾಗಿ ಟ್ರಾನ್ಸ್ಫಾರ್ಮೇಷನ್ ಆಗಿದೆ ಮತ್ತು ಅದಕ್ಕೋಸ್ಕರ ಅವ್ರು ನಿಮ್ಮ ಕಡೆ ಏನು ಆ್ಯಕ್ಷನ್ ತಗೊಳ್ತಾ ಇಲ್ಲ, ಓಕೆನಾ. ಆ್ಯಂಡ್ ಆ್ಯಂಡ್ ಆಲ್ಸೋ ಇವ್ರಿಗೆ ಅನ್ನಿಸ್ತಾ ಇರೋದು ಏನು ಅಂತ ಅಂದರೆ, I don't know ಇದು ಎಷ್ಟು ಸತಿ ಎಷ್ಟು ಸುಳ್ಳು ಗೊತ್ತಿಲ್ಲ, ಬಟ್ ಇವ್ರಿಗೆ ಯಾವ ಥರ ಅನ್ನಿಸ್ತಿದೆ ಅಂತಂದರೆ, ನಮ್ಮ ಇಬ್ಬರು ರಿಲೇಷನ್ಶಿಪ್ಪಲ್ಲಿ ಬೇರೆ ಯಾರ್ಯಾರೋ ಬಂದು ನಮ್ಮ ರಿಲೇಷನ್ಶಿಪ್ ಹಾಳು ಮಾಡಿದ್ರು ಅನ್ನೋದು ಇವ್ರಿಗೆ ಅನ್ನಿಸ್ತದೆ. ಮೇ ಬಿ ಅದು ಅವ್ರ ಕಡೆಯಿಂದನೋ ಅಥವಾ ನಿಮ್ಮ ಕಡೆಯಿಂದನೋ ನನಗೆ ಗೊತ್ತಿಲ್ಲ, ಬಟ್ ಯಾರ್ದೋ ಇಲ್ಲಿ ಇಂಟರ್ಫಿಯರೆನ್ಸ್ ಇರೋದ್ರಿಂದ ನಿಮ್ಮಿಬ್ಬರ ಮಧ್ಯೆ ಒಂದು ಎಂಡಾಗಿ ಅವರು ಕೂಡ ಥರ್ಡ್ ಪಾರ್ಟಿ ಕಡೆಗೆ ಹೋದರು ಅಂತ ಅವರು ಇಲ್ಲಿ ಅವ್ರ ಎನರ್ಜೀಸ್ ಇಲ್ಲಿ ಶೋ ಆಗ್ತಿದೆ, ಓಕೆನಾ. ಕಂಪ್ಲೀಟಾಗಿ ಎಲ್ಲ Yeah, that is what they are thinking right now. ಸುಮ್ಮನೆ ಬೇರೆ ಬೇರೆ ವ್ಯಕ್ತಿಗಳಿಂದ ಎಂಡಾಗೋಯ್ತು ಅಂತ. ಸೊ ಹಾಗಾಗಿ ಅವ್ರು ಏನಾದ್ರು ಆ್ಯಕ್ಷನ್ ತಗೊಳ್ತಾರ ನಿಮ್ಮ ಕಡೆಗೆ? No way, there is no way. ಅವ್ರು ಯಾವುದೇ ಕಾರಣಕ್ಕೂ ಅವ್ರು ನಿಮ್ಮ ಕಡೆಗೆ ಆ್ಯಕ್ಷನ್ ತಗೊಳ್ಳಲ್ಲ, because ಎರಡೂ ಸೈಡಿಂದ ಎಮೋಷ್ನಲಿ ಬ್ಲಾಕ್ ಆಗಿದೆ. ಸೊ ಹಾಗಾಗಿ ಅವರು ಯಾವುದೇ ರೀತಿಯ ಒಂದು like within twenty four hours ನೋಡೋದಾದರೆ ವಿತಿನ್ ಟ್ವೆಂಟಿ ಫೋರ್ ಅವರ್ಸಲ್ಲಿ ಅವರು ಆ್ಯಕ್ಷನ್ ತಗೊಳ್ಳೋದಿಲ್ಲ. ಓಕೆನಾ? ನೀವು ಇವಾಗ ಏನು ನೋಡ್ತಾ ಇದ್ದೀರಾ ವೀಡಿಯೋ, ಇವಾಗಿನ next twenty four hours there is no way that they can take action, because ನೀವು ಕೂಡ ಎಮೋಷ್ನಲಿ ಬ್ಲಾಕ್ ಆಗಿದ್ದೀರಾ, ಅವರು ಕೂಡ ಎಮೋಷ್ನಲಿ ಬ್ಲಾಕ್ ಆಗಿದ್ದಾರೆ. ಆ್ಯಂಡ್ ನೀವಂತೂ ಕಂಪ್ಲೀಟಾಗಿ ಏನು ಮಾಡಿದ್ರ ಅಂತ ಅವ್ರಿಗೆ ಅನ್ನಿಸ್ತಾ ಇದೆ. ಸೊ ಹಾಗಾಗಿ ಅದೊಂದು ಮುಜುಗರ ಅನ್ನೋದು ಕಾಣಿಸ್ತಾ ಇದೆ. ಈಗೋನೂ ಇದೆ, ಈಗೋಕ್ಕಿಂತ ಜಾಸ್ತಿ ನನಗೆ ಅದೊಂದು ಮುಜುಗರ ಅನ್ನೋದು ಕಾಣಿಸ್ತದೆ. ಓಕೆನಾ? So there is no way that they can take action ಅನ್ನೋ ಥರ. So yeah, that was it for today. ಅವರ ಎನರ್ಜೀಸ್, ಇವತ್ತಿನ ಎನರ್ಜೀಸ್ ಇದಾಗಿತ್ತು ಅಥವಾ current energies ಇದಾಗಿತ್ತು. I hope ನಿಮಗೆ ಈ ವಿಡಿಯೋ ಅಥವಾ ಈ ರೀಡಿಂಗ್ ಇಷ್ಟ ಆಗಿದೆ. ಇಷ್ಟ ಆಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಆ್ಯಂಡ್ ಆಲ್ಸೋ ನನಗಿದು triple five double five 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 series ನನಗೆ ತುಂಬ ಕಾಣಿಸ್ತದೆ. Like zero five zero five five zero five zero five one five one ಈ ಥರ ಒನ್ ಫೈವ್ ಒನ್ ಫೈವ್ ಈ ಥರ ಎಲ್ಲ ಸೀರೀಸ್ ಕಾಣಿಸ್ತದೆ. ಅಕಸ್ಮಾತ್ ಈ ಸೀರೀಸ್ ನಿಮಗೆ ಈ ಒಂದು ಫೈವ್ ಸೀರೀಸಲ್ಲಿ ಯಾವ್ದಾದ್ರು ಯಾವುದೇ ನಂಬರ್ ಜೊತೆ ಫೈವ್ ಇದ್ರು ಅಂತ ಅಂದರೆ ಏಂಜಲ್ ನಂಬರ್ಸ್ ಇದ್ರೂ ನಿಮಗೆ ನೋಡಿದ ತಕ್ಷಣ ಗೊತ್ತಾಗುತ್ತೆ. ಸೊ ಫೈವ್ ಸೀರೀಸ್ ನಿಮಗೆ ಕಾಣಿಸ್ತದ್ರೆ ಈ ರೀಡಿಂಗ್ ಪಕ್ಕ ಇದು ನಮಗೆ ನಿಮಗೇನೆ. ಓಕೆನಾ? ಹಂಡ್ರೆಡ್ ಪರ್ಸೆಂಟ್ ಶೂರ್ ಇದು ನಿಮಗೆ ಅಂತ. Yes guys, thank you so much, love you all, take care, bye.